ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. ಇದು ಗುರುವಾರದ ವ್ಲಾಗು. ಬೆಳಗ್ಗೆನೆ ಅಂದರೆ 4 ಗಂಟೆಗೆ ಎದ್ದು ಪಾತ್ರೆ ಎಲ್ಲ ಹಾಗೆ ಬಿಟ್ಬಿಟ್ಟಿದ್ದೆ. ಸೊ ಪಾತ್ರೆ ಎಲ್ಲ ಉಜ್ಜಿ ಎಲ್ಲ ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಥರ್ಸ್ಡೇ, ವೆಡ್ನಸ್ಡೇ ಬಂದು ಆಲ್ರೆಡಿ ಪ್ಲ್ಯಾನ್ ಮಾಡ್ಕೊಂಡಿದ್ದರಿಂದ ಪೂಜೆ ಮಾಡಬೇಕು, ರಾಯರಿಗೆ ಕಡಲೆದು ಹಾರ ಮಾಡಿ ಹಾಕಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಬೇಗ ಎದ್ದೆ. 4 ಗಂಟೆಗೆಲ್ಲ ಎದ್ದು, 4 ಗಂಟೆಗೆ ಎದ್ದು ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಿ, ಮತ್ತು ನಾನು ಸ್ನಾನ ಮಾಡಿ, ದೇವರಿಗೆ ಹಾರ ಪೋಣಿಸಿ ಹಾಕಿ ಪೂಜೆ ಮಾಡಿ, ನಾನು ಅಷ್ಟರೊಳಗಾಗಿ ಇದಕ್ಕೆ ಹೋಗಬೇಕು, ಹೋಟೆಲ್ ಹತ್ರ ಹೋಗಬೇಕು ಅಂತ ಹೇಳಿ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದು. ಸೊ ಆ್ಯಸ್ ಯೂಶುವಲ್ ನನ್ನ ಪ್ಲ್ಯಾನ್ ಪ್ರಕಾರನೇ ಎಲ್ಲನೂ ಫಸ್ಟ್ ಎದ್ದಿದ ತಕ್ಷಣ ನೀಟಾಗಿ ಹೋಟೆಲ್ ಪಾತ್ರೆ ಅಂದರೆ ಅಲ್ಲಿ ಟೀ ಪಾತ್ರೆ ಎಲ್ಲ ತೊಗೊಂಬಂದು ಇಲ್ಲೇ ಹಾಕ್ಕೊಂಡಿದ್ದೆ. ಎಲ್ಲದನ್ನು ಉಜ್ಜಿ ತೊಳೆದು ಚಿಕ್ಕ ಕಿಚನ್ ಸ್ಲ್ಯಾಬ್ಸ್ ಎಲ್ಲ ನೀಟಾಗಿ ಒರೆಸಿ, ಆಮೇಲೆ ಆಚೆ ಮನೆ ಕಸ ಗುಡಿಸಿ ಒರೆಸಿ ನೀರು ಹಾಕೋಣ ಅಂತ ಹೇಳಿ ಹೊರಟಿದ್ದು. ಸೊ ಇನ್ನು ಹಾಸಿಗೆ ಮಲಗಿದ್ವಲ್ಲ ಕೆಳಗಡೆ, ನಾನು ಮಗುನ ಎಬ್ಬರಿಸಿ ಮೇಲೆ ಕಳಿಸಿ ಅಲ್ಲೆಲ್ಲ ಮಡ್ಚಿ ಎತ್ತಿಟ್ಟು ದಿವಾನ ಸೋಫಾ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನಾನು ಕೆಲಸನ ಸ್ಟಾರ್ಟ್ ಮಾಡಿದ್ದು. ಸೊ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಸೊ ಪ್ಲೀಸ್ ದಯವಿಟ್ಟು ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊಳ್ತಾ. So paid promotion available ಇದೆ. ಅಂದರೆ ಸಣ್ಣ ಪುಟ್ಟ ಯಾರಾದರೂ ಬಿಸ್ನೆಸ್ಗಳು ಮಾಡ್ತಾ ಇದ್ದರೆ ಆ ಥರ ಅವರು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ Instagram ID ಬಂದು ನನ್ನ ಚಾನಲಲ್ಲಿದೆ. ಹಾಗೂ ನನ್ನ ವಿಡಿಯೋದಲ್ಲಿ ನಾನು ಈ ವಿಡಿಯೋದಲ್ಲಿ ನನ್ನ ನಿಮಗೆ ಲಿಂಕ್ನ ಕೊಟ್ಟಿರ್ತೀನಿ.
20 rupees received on BharatPe.
ಬೇಕು ಅಂದರೆ ನೀವು ಅಲ್ಲಿ ಕೂಡ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇನ್ನೊಂದೇನಪ್ಪ ಅಂದರೆ, ಯಾರಿಗಾದರೂ ಅವಶ್ಯಕ ಅಂದರೆ ನಮಗೆ ಅಮೌಂಟ್ ಕೊಡೋಕ್ಕಾಗ್ತಿಲ್ಲ, ಬಟ್ ನನ್ನ ಇದು ಚೆನ್ನಾಗಾಗಬೇಕು, ಸೊ ಅಷ್ಟು ನನಗೆ ಆಗ್ತಾ ಇಲ್ಲ ಅಂತ ಅನ್ನೋರಾದರೆ ಕೂಡ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಫ್ರೀ ಪ್ರಮೋಷನ್ ಕೂಡ ಮಾಡಿ ಕೊಡ್ತೀನಿ. ಹಾಗೆ Instagram ID ಇರುತ್ತಲ್ಲ, ಅದನ್ನಿಂದಲೇ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಕೇಳ್ಕೊಳ್ತಾ. ಸೊ ಬೆಳಗ್ಗೆನೇ ಹೆಂಗಾಗ್ಬಿಟ್ಟಿತ್ತು ಅಂದರೆ, ಎಷ್ಟು ಬೇಗ ಕೆಲಸ ಆಗುತ್ತೋ ಅಷ್ಟು ಬೇಗ ಕೆಲಸ ಮಾಡಬೇಕು ಅಂತ. ಆ್ಯಂಡ್ ಹೂ ಕೂಡ ಇತ್ತಲ್ವ, ಸೊ ಹೂವು ವ್ಯಾಪಾರ ಮಾಡ್ಕೋಬೇಕಾಗಿತ್ತು. ಸೊ ಹೋಟೆಲ್ ಇರಲಿಲ್ಲ. ಹೋಟೆಲ್ ಇಲ್ಲದೆ ಇರೋ ಕಾರಣ ಬೆಳಗ್ಗೆ ಎದ್ದು ಇಲ್ಲೆಲ್ಲ ಮಾಡಿಬಿಟ್ಟು ಮತ್ತೆ ಹೋಗಿ ನಾನು ಹೂ ವ್ಯಾಪಾರ ಕುತ್ಕೋಬೇಕು, ಅಂಗಡಿ ಇದು ಮಾಡ್ಕೋಬೇಕು, ಅದರೆಲ್ಲ ಒಂದಷ್ಟು ನನಗೆ ರಿಸ್ಕಿ ರಿಸ್ಕಿ ಅನಿಸ್ತಾ ಇರುತ್ತೆ. ಸೊ ಗುರುವಾರ ಬಂದರೆ ಮನೆ ಬಾಗಿಲು ಕ್ಲೀನ್ ಮಾಡೋ ತಾಗಿನಿಂದ ಹಿಡಿದು ಪ್ರತಿಯೊಂದು ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಹೋಗೋವರೆಗೂ ಸ್ವಲ್ಪ ಇಲ್ಲಿಂದ ಮನೆ ಬಿಡೋಷ್ಟರೊಳಗಾಗಿ ಟೈಮ್ ಆಗಿಬಿಡುತ್ತೆ, ಮತ್ತು ಅಲ್ಲಿ ಟೀ ಕಾಫಿಗೆಲ್ಲ ಇದಾಗುತ್ತೆ ಅಂದ್ಬಿಟ್ಟು ಫಾಸ್ಟ್ ಫಾಸ್ಟಾಗಿ ನಾನು ಕೆಲಸ ಮಾಡ್ಕೊಂಡು ಹೊರಟೋದು. ಸೊ ನನಗೆ ಹೆಂಗಾಗಿರುತ್ತೆ ಅಂದರೆ, ಬೆಳಗ್ಗೆ ಆದರೆ 4 ಗಂಟೆಗೆ ಎದ್ದೇಳಿ, 3 ಗಂಟೆಗೆ ಎದ್ದೇಳಿ, ಆ ಎದ್ದಿರೋ ಕೆಲಸ ಕೂಡ ಒಂದೊಂದು ಟೈಮು ನಿಧಾನ ಆಗ್ತಾ ಇರುತ್ತೆ. ಎಷ್ಟೇ ಫಾಸ್ಟಾಗಿ ಮಾಡಿದ್ರೂ ಕೂಡ ನಿಧಾನ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಎಷ್ಟು ಫಾಸ್ಟ್ ಆಗುತ್ತೋ ಅಷ್ಟು ಫಾಸ್ಟು ಡೈಲಿ ವ್ಲಾಗ್ನ ವೀಡಿಯೋಸ್ನ ಮಾಡಬೇಕು ಅಂತ ಹೇಳಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಸ್ವಲ್ಪ ವೀಡಿಯೋಸ್ನ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಮಾಡ್ತಾ ಇರೋದು. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಯಾರ ವಿರುದ್ಧವೂ ವಿಷಕಾರಿ ಪದಗಳನ್ನು ಬಳಸಬೇಡಿ, ಏಕೆ ಎಂದರೆ ಅದು ಬಾಣಗಳಿಗಿಂತಲೂ ಚೂಪಾಗಿ ಅದು ನಮಗೆ ನಾಟುತ್ತೆ ಅಂತ ಹೇಳ್ತಾರೆ. ಅಂದರೆ ಈಗ ನಾವು ಏನೇ ಮಾತಾಡಲಿ, ಒಂದು ಮಾತನ್ನು ನಮ್ಮನ್ನು ಅನ್ಲಿ, ಅದು ಸಾಯೋವರೆಗೂ ನೆನಪಿರುತ್ತಂತೆ. ಈಗ ನಾವೇ ಆಗಿರ್ಬೋದು, ಯಾರಿಗಾದರೂ ಏನಾದರೂ ಒಂದು ಸಡನ್ನಾಗಿ ಅಂದಾಗ ಅದು ಅವರು ತಮಾಷೆಗಂದ್ರೆ ಕೂಡ ತುಂಬಾ ಮಾರಕವಾಗಿ ಹೊಡೆದಿರುತ್ತೆ ಅದು. ಅವ್ರು ಯಾವತ್ತಿಗೂ ಅದನ್ನು ಮರೆಯೋದಿಲ್ಲ, ಎಷ್ಟೇ ನಗ್ನಗ್ತಾ ನಮ್ಮ ಜೊತೆ ಮಾತಾಡ್ತಾ ಇದ್ರೆ ಕೂಡ. ಸೊ ನಾವು ಅಂದಿರೋ ಮಾತು ಅವ್ರಿಗೆ ಪ್ರತಿ ಸತಿ ನಮ್ಮ ಮುಖ ನೋಡಿದಾಗೆಲ್ಲ ನೆನಪಾಗ್ತಾ ಇರುತ್ತೆ. ಸೊ ಇನ್ನು ಬೆಳಗ್ಗೆ ಸ್ನಾನ ಎಲ್ಲ ಆಯಿತು, ಫೋಟೋಸ್ಗೆಲ್ಲ ಹೂವು ಎಲ್ಲ ಇಟ್ಟಿದ್ದಾಯಿತು. ಆಮೇಲೆ ಬಂದು ಸೂಜಿ ದಾರ ತೊಗೊಂಡು ಫಸ್ಟು ಪೋಣಿಸ್ದೆ. ಮತ್ತು ಅದು ನನಗೆ ಸರಿ ಹೋಗಿ ಬರಲಿಲ್ಲ, ನಂಗೆ ಅದು ಇದಾಗಲಿಲ್ಲ, ಚಿಕ್ಕದಾಗಿ ಹಾಕ್ಬಿಟ್ಟಿದ್ದೆ, ಮತ್ತೆ ದೊಡ್ಡದಾಗಿ ಹಾಕಿದೆ, ಅದು ಸಾಕಾಗಲ್ಲ ಅನ್ನಿಸ್ತು. ಆಮೇಲೆ ಏನು ಮಾಡಿದೆ, ಮತ್ತೆ ಅಲ್ಲೇ ಅಡ್ಜಸ್ಟ್ ಮಾಡಿ ಅಡ್ಜಸ್ಟ್ ಮಾಡಿ ದೇವ್ರಿಗೆ ಹಾಕಿದೆ, ಪೋಣಿಸ್ಬಿಟ್ಟು ನೀಟಾಗಿ ಹಾಕಿದೆ. ಇನ್ನು ಬಾಗಿಲಿಗೇನು ಅರಿಶಿನ ಕುಂಕುಮ ಇಟ್ಟಿರಲಿಲ್ಲ, ಹಾಗೇನೆ ಮನೆಗೆ ದೇವ್ರ ಮನೇಲೆಲ್ಲ ನೀಟಾಗಿ ಒರೆಸ್ಕೊಂಡು ಅಲ್ಲೇ ಎಲ್ಲ ಇಟ್ಟು ಪೂಜೆ ಇಕ್ಕಿ ನನ್ನ ಮನಸ್ಸಿನಲ್ಲಿ ಅಂದ್ಕೊಂಡಿದ್ದು ಒಂದು ಕೋರಿಕೆನ ರಾಯರಿಗೆ ಅರ್ಪಿಸಿದೆ. ಸೊ ಇನ್ನು ಪ್ರಸಾದ ಮಾಡಬೇಕು ಅಂತ ತುಂಬ ಇತ್ತು, ಬಟ್ ನನಗೆ ಟೈಮ್ ಇರಲಿಲ್ಲ. ಆ್ಯಂಡ್ ನಾನು ಅಂಗಡಿಗೆ ಹೋಗಿ ಐಟಮು ಹಾಕ್ಕೊಂಬರೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಮಾಡಿರಲಿಲ್ಲ. ಇನ್ನು ನೆಕ್ಸ್ಟ್ ಟೈಮ್, ನೆಕ್ಸ್ಟ್ ಗುರುವಾರ ನಾನು ಮಾಡಿದಾಗ ಮಾಡೋಣ ಇದನ್ನು. ಅಂದರೆ ನಾನು ಏನು ಪ್ರಸಾದ ಇಡಬೇಕು ಅಂದ್ಕೊಂಡಿದ್ದೀನಲ್ಲ ಅದು ಇಡೋಣ ಅಂತ ಅಂದ್ಕೊಂಡೆ. ಸೊ ದೇವ್ರ ಮೇಲೆ ತುಂಬಾ ನನಗೆ ಒಂದು ನಂಬಿದ್ದೀನಿ ಅಂದರೆ ನಾನು ತುಂಬ ಇಷ್ಟಪಡ್ತೀನಿ. ಸೊ ನಾನು ರಾಯರನ್ನ ಆಮೇಲೆ ಈಶ್ವರನ ಇವ್ರನ್ನೆಲ್ಲ ತುಂಬ ಅಂದರೆ ತುಂಬ ನಂಬ್ತೀನಿ. ಸೊ ರಾಯರು ಬಂದು ನನಗೆ ತುಂಬಾ ಒಂದು ಇದು ವರ ಅಂತಲೇ ಹೇಳ್ಬೋದು. ನನಗೆ ರಾಯರ ವರ ಅಂತಲೇ ಹೇಳ್ಬೋದು. ಯಾಕಂದರೆ ರಾಯರನ್ನ ನಾನು ಅಷ್ಟೊಂದು ಏನು ನಂಬ್ತಿರ್ಲಿಲ್ಲ. ಥರ್ಸ್ಡೇ ಎಲ್ಲ ನಾವು ಚಿಕನ್, ನಾನು ಆ್ಯಕ್ಚುಲಿ ಬಂದು ತಿಂತಿದ್ದೆ, ಮತ್ತು ಬಿಟ್ಬಿಟ್ಟಿದ್ದೆ ಸಾಯಿಬಾಬಾಗೆ ಮಗಳು ಹೋಗ್ತಿದ್ದಾಳೆ ಅಂತ. ಆ್ಯಂಡ್ ಹೆಂಗಾಗಿತ್ತು ನನಗೆ ಅಂದರೆ, ನಾನೇನೋ ಸಡನ್ನಾಗಿ ಅಂದ್ಕೊಂಡಾಗ ಕೆಲಸ ಆಗಿತ್ತು. ಸೊ ನನಗೆ ಅಂಗಡಿ ಇಟ್ಟ ಮೇಲೆ ರಾಯರ ಫೋಟೋ ಬಂತು, ಮನೆಗೆ ವಿಗ್ರಹ ಬಂತು. ಸುಮಾರು ದಿನದಿಂದ ಅಂದ್ಕೊತಿದ್ದೆ. ಆ್ಯಂಡ್ ಮಂತ್ರಾಲಯಕ್ಕೆ ಹೋಗಿ ಕೂಡ ನಾನು ಫೋಟೋ ತರೋಕ್ಕಾಗಿರಲಿಲ್ಲ. ಸೊ ಮಂತ್ರಾಲಯಕ್ಕೆ ಈಗ ಹೋಗ್ಬೇಕು ಅಂದ್ಕೊಂಡ್ರೆ ಕೂಡ ನಾನು ಹೋಗೋಕ್ಕಾಗ್ತಿಲ್ಲ, ನಮ್ಮ ಮನೆಯವರೆಲ್ಲ ಹೋಗ್ತಿದ್ದಾರೆ, ನಾನು ಹೋಗೋಕ್ಕಾಗ್ತಿಲ್ಲ. ಸೊ ಇದೆಲ್ಲ ನಮ್ಗೆ ತುಂಬಾ ಇದಾಯಿತು. ಸೊ ನಾನು ಹೋಗೋಕ್ಕಾಗ್ತಿಲ್ಲ ಅಂತ. ಇನ್ನು ಹೂವು ಎಲ್ಲ ಅಲ್ಲಿದ್ದಿದ್ದನ್ನೆಲ್ಲ ತೆಗೆದು ನಾನು ಫಸ್ಟು ಬ್ಯಾಗ್ಗಳ ಕವರ್ಗಳಿಗೆಲ್ಲದಕ್ಕೂ ಚಾಮಂತಿನೇ ಒಂದು ಕಡೆ ಮತ್ತು ಇದನ್ನೇ ಒಂದು ಕಡೆ ಹಾಕಿದೆ. ಸೊ ಇನ್ನು ಅಂಗಡಿ ಇಟ್ಟ ಮೇಲೆ ಅಂತಲೂ ಅಂಗಡಿ ನನಗೆ ದೇವರು ಒಂದು ತಥಾಸ್ತು ಅಂತಾರಲ್ಲ ಹಂಗೆ. ಆ ರಾಯರ ಫೋಟೋ ನನಗೆ ಹೇಗೆ ಬಂತು ಅಂದರೆ, ನಮ್ಮ ರಿಲೇಷನ್ಸ್ ಒಬ್ರು ತೊಗೊಂಡಿದ್ರು, ನಮ್ಮ ಚಿಕ್ಕಮ್ಮ ಹೇಳಿದ್ದು ಅವ್ರಿಗೂ ಬೇಕು ಅಂತ. ಅದು ಫಸ್ಟು ಅಂಗಡಿಗೆ ಒಳಗಡೆ ಬಂತು, ಅಲ್ಲಿಂದ ನಮ್ಮನೆ ಒಳಗಡೆ ಬಂತು ಫೋಟೋ, ಅಲ್ಲಿಂದ ಮತ್ತೆ ನಮ್ಮ ಚಿಕ್ಕಮ್ಮ ಮನೆಗೆ ಹೋಯ್ತು, ಮತ್ತೆ ಅಲ್ಲಿಂದ ನಮ್ಮ ಅಂಗಡಿಗೆ ಬಂತು. ಸೊ ಹೆಂಗೆ ಅಂದರೆ ರಾಯರು ಎಲ್ಲ ಕಡೆ ಓಡಾಡ್ಕೊಂಡು ಆಮೇಲೆ ಶಾಶ್ವತವಾಗಿ ಬಂದು ನಿನ್ನ ಅಂಗಡಿಯಲ್ಲಿ ಕುತ್ಕೋತೀನಿ ಅಂದಂಗಾಯಿತು. ಇನ್ನು ವಿಗ್ರಹನೂ ಅಷ್ಟೇ, ಸಣ್ಣ ವಿಗ್ರಹ ನನಗೆ ಒಂದೊಬ್ರು ತಂದು ಕೊಟ್ಟರು, ಅದು ಕೂಡ ಮನೇಲಿ ಇದೆ. ಇನ್ನು ಇಲ್ಲೆಲ್ಲ ಹೂವು ಎಲ್ಲ ಹಾಕಿಬಿಟ್ಟು ಕಳಿಸಿ ಹೋಗಿ ಅಲ್ಲಿ ಎಲ್ಲ ಸ್ವಲ್ಪ ಹೊತ್ತಿದ್ದು ಆಮೇಲೆ ಮನೆಗೆ ಬಂದು ಪಾತ್ರೆ ಎಲ್ಲ ಉಜ್ಜಿ ಎಲ್ಲ ಸಣ್ಣ ಪುಟ್ಟ ಕೆಲಸನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಸೊ ನಾನು ಹೇಳಿದ ಪ್ರಕಾರ ಯಾರನ್ನಾದರೂ ನಾವು ವಿಷಕಾರಿ ಮಾತುಗಳನ್ನ ಅನ್ನಬೇಕಾದ್ರೆ, ಅಂದರೆ ಸೂಕ್ಷ್ಮವಾಗಿ ಯಾರನ್ನ ನಾವೇನು ಅನ್ನಕ್ಕೆ ಹೋಗಲೇಬಾರ್ದು. ಯಾಕೆ ಅನ್ನಕ್ಕೆ ಹೋಗಬಾರ್ದು ಅಂದರೆ, ಸೊ ನಾವು ಅನ್ನೋ ಪ್ರತಿಯೊಂದು ಮಾತು ಕೂಡ ಅವ್ರಿಗೆ ಹೆಂಗೆ ಚುಚ್ಚುತ್ತೆ ಅಂದರೆ, ಅವರು ಯಾವುದೇ ಒಂದು ಇದು ಟೈಮಲ್ಲಿ ಕೂಡ ಅವ್ರು ತುಂಬಾ ಅದನ್ನು ನೆನೆಸ್ಕೊಂಡು ನೆನೆಸ್ಕೊಂಡು ಅಳ್ತಾ ಇರ್ತಾರೆ. ಸೊ ಅದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಯಾರನ್ನು ಏನೂ ಜಾಸ್ತಿ ಅನ್ನೋಕ್ಕೆ ಹೋಗಬಾರ್ದು, ಯಾರ ಮುಂದೆನೂ ನಾವು ಚೀಪ್ ಆಗಬಾರ್ದು, ಅವ್ರನ್ನೂ ಚೀಪ್ ಆಗಕ್ಕೆ ಬಿಡಬಾರ್ದು. ಸೊ ಇನ್ನು ತಲೆ ಎಲ್ಲ ಬಾಚ್ಕೊಂಡು, ತೇವ ಇತ್ತು, ಫುಲ್ಲು ತೇವ ಇತ್ತು ಕೂದಲು, ಹಂಗೆ ತಲೆ ಬಾಚ್ಕೊಂಡು ಹೊರಟೆ. ಹೊರಟಿದ್ದಾದಮೇಲೆ ಮನೆಗೆ ಬಂದು ಏನೋ ಮಾಡೋಕ್ಕೆ ಬಂದಿದ್ದೆ, ಇನ್ನೂ ಸ್ವಲ್ಪ ಪಾತ್ರೆ ಇತ್ತು. ಪಾಪ ಅಮ್ಮ ಮಗಳಿನ್ನೂ ರೆಡಿಯಾಗಿರಲಿಲ್ಲ, ಅವಳನ್ನ ಒಂದು ಗದರ್ದೆ, ಎಷ್ಟೊತ್ತಿಂದ ರೆಡಿ ಆಗ್ತಿದ್ಯಾ ಅಂತ. ಅವಳು 8 ಗಂಟೆಗೆ ಎದ್ದಿದ್ದಾಳೆ. ಸೊ 8 ಗಂಟೆಗೆ ಎದ್ದು ಅವಳು ರೆಡಿ ಆಗೋಷ್ಟ್ರೊಳಗಾಗಿ 8:45 ಆಗ್ತಾಯಿತ್ತು. ಸೊ ಅಷ್ಟರೊಳಗಾಗಿ ನನ್ನ ಪಾತ್ರೆ ಎಲ್ಲ ಉಜ್ಜಿಬಿಟ್ಟು ಅವಳನ್ನ ಕರ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ ರೆಡಿ ಮಾಡಿಕೊಂಡೆ. ಒಂದೊಂದೇ ಕೆಲಸ ಆದರೆ ನಮಗೂ ಈಸಿ ಅಲ್ವಾ ಅಂತ. ಚಟ್ನಿ ಹೋಟ್ಲ್ ಇಲ್ಲದೆ ಇರೋ ಕಾರಣ ಚಟ್ನಿ ರುಬ್ಬಿರಲಿಲ್ಲ. ಸೊ ಹಾಗೆ ಡೈಲಿ ನನ್ನ ರೊಟೀನ್ಸ್ ಹೀಗೇ ಇರುತ್ತೆ. ಇನ್ನು ಮಗಳು ನೀರು ಹಿಡ್ಕೊಂಡು ರೆಡಿ ಆದ್ಲು, ಕರ್ಕೊಂಡೋಗಿ ಅವ್ರನ್ನ ಬಿಟ್ಬಿಟ್ಟು ಬಂದು ಆಮೇಲೆ ನಾನು ಅಂಗಡಿ ನೋಡ್ಕೊಳ್ಳೋಣ ಅಂತ ಹೇಳಿ. ಸೊ ಇವತ್ತಿನ ವ್ಲಾಗು ವಿಡಿಯೋ ಇಷ್ಟೇ. ಸೊ ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ. ತುಂಬ ಕಷ್ಟಪಟ್ಟು ನಾನು ವೀಡಿಯೋಸ್ನ ಮಾಡ್ತಾಯಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. I hope ಈ ವಿಡಿಯೋಯಿಂದ ನಿಮಗೆ ಸ್ವಲ್ಪ ಆದರೂ ನಾನು ಇಷ್ಟ ಆಗ್ತೀನಿ.